ಎಸ್ಸಿ ಅನ್ನೋ ಕಾರಣಕ್ಕೆ ವಿದ್ಯಾರ್ಥಿನಿಯೊಬ್ಬಳನ್ನು ಶಾಲೆಯಲ್ಲಿ ತಿಂಗಳುಗಟ್ಟಲೆ ಬೆಂಚಿನಿಂದ ಕೆಳಗೆ ಕೂರಿಸಿ ಪಾಠ ಮಾಡಿದ ಅಮಾನವೀಯ ಘಟನೆ ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕಿನ ದೇವಿಹೊಸೂರು ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಸರ್ಕಾರಿ ಹಿರಿಯ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಈ ರೀತಿಯಾದ ಅಮಾನವೀಯ ಘಟನೆ ನಡೆದಿದೆ. ಶಾಲೆಯಲ್ಲಿ ವಿದ್ಯಾರ್ಥಿನಿ ಕೀಟಲೆ ಮಾಡುತ್ತಿದ್ದಳು ಎಂಬ ಇಲ್ಲದ ಕಾರಣ ಹೇಳಿ 6ನೇ ತರಗತಿಯಲ್ಲಿ ಓದುತ್ತಿದ್ದ ಬಾಲಕಿಯನ್ನು ತಿಂಗಳುಗಟ್ಟಲೆ ಬೆಂಚಿನಿಂದ ಕೆಳಗೆ ಕೂರಿಸಿ ಪಾಠ ಮಾಡಿದ್ದಾರೆ. ಶಾಲೆಯಲ್ಲಿ ಎಲ್ಲ ವಿದ್ಯಾರ್ಥಿನಿಯರನ್ನು ಬೆಂಚ್ ಮೇಲೆ ಕೂರಿಸಿ ದಲಿತ ಬಾಲಕಿಯನ್ನು ತಿಂಗಳುಗಟ್ಟಲೆ ಕೆಳಗೆ ಕೂರಿಸಿ ಪಾಠ ಮಾಡಿದ್ದಾರೆ. ಗ್ರಾಮದ ಮಾಲ್ತೇಶ್ ಮತ್ತು ಮಮತಾ ಎಂಬುವರ ಪುತ್ರಿಯನ್ನು ಶಾಲೆಯಲ್ಲಿ ಈ ರೀತಿ ಅಮಾನವೀಯವಾಗಿ ನಡೆಸಿಕೊಳ್ಳಲಾಗಿದೆ. ಗ್ರಾಮದ ಶಾಲೆಯಲ್ಲಿ ಅತಿಥಿ ಶಿಕ್ಷಕಿಯಾಗಿದ್ದ ರಾಜೇಶ್ವರಿ ಎಂಬುವರು ಈ ರೀತಿ ದಲಿತ ಬಾಲಕಿಗೆ ತಾರತಮ್ಯ ಮಾಡಿ ಪಾಠ ಮಾಡಿದ್ದಾರೆ. ನಂತರ ಶಾಲೆಯ ಒಬ್ಬಿಬ್ಬರು ಶಿಕ್ಷಕರನ್ನು ಹೊರತುಪಡಿಸಿದರೆ ಉಳಿದವರೆಲ್ಲರೂ ಬಾಲಕಿ ಕೆಳಗೆ ಕುಳಿತಿದ್ದರೂ ಮೇಲೆ ಕೂರಿಸುವ ಪ್ರಯತ್ನ ಮಾಡಿಲ್ಲ. ಹೀಗಾಗಿ ಬಾಲಕಿಯ ಪೋಷಕರು ಶನಿವಾರ ಶಾಲೆಯ ಶಿಕ್ಷಕರ ನಡೆಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಾಲೆಗೆ ಆಗಮಿಸಿ ಶಾಲೆಯ ಶಿಕ್ಷಕರನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ವಿಷಯ ತಿಳಿದು ಕ್ಷೇತ್ರ ಶಿಕ್ಷಣಾಧಿಕಾರಿ ಮೌನೇಶ್ ಬಡಿಗೇರ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಶಾಲೆಗೆ ಭೇಟಿ ನೀಡಿದ ಬಿಇಒ ಅವರನ್ನು ಬಾಲಕಿಯ ಪೋಷಕರು ತರಾಟೆಗೆ ತೆಗೆದುಕೊಂಡರು. ದಲಿತ ಬಾಲಕಿ ಎಂಬ ಕಾರಣಕ್ಕೆ ತಮ್ಮ ಮಗಳಿಗೆ ಶಾಲೆಯಲ್ಲಿ ನಡೆಸಿಕೊಂಡ ಅಮಾನವೀಯ ರೀತಿಯನ್ನು ಬಾಲಕಿಯ ಪೋಷಕರು ಮಾಧ್ಯಮದವರಿಗೆ ತಿಳಿಸಿದ್ದಾರೆ. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಬಿಇಒ ಮೌನೇಶ್ ಬಡಿಗೇರ್, ಅತಿಥಿ ಶಿಕ್ಷಕಿಯನ್ನು ಈಗಾಗಲೇ ಅಮಾನತು ಮಾಡಿದ್ದೇವೆ. ಶಾಲೆಯ ಮುಖ್ಯೋಪಾಧ್ಯಾಯರಿಗೂ ಈ ಸಂಬಂಧ ನೋಟಿಸ್ ನೀಡಿದ್ದೇವೆ. ಈ ಕುರಿತು ಸಂಪೂರ್ಣ ವರದಿ ಪಡೆದು ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದ್ದಾರೆ.
ಭಾಳ ಕಿರಿಕಿರಿ ಆಗೈತೆ ರೀ. ಮಗಳನ್ನ 1.5 ತಿಂಗಳ ನನ್ನ ಮಗಳನ್ನ ಕೆಳಗೆ ಕುಂದರ್ಸ್ಯಾರ. ಅದ ಕಾರಣ ನಾನು ಈ ಥರ ಮಾಡೇನಿ.
ಯಾಕೆ ತಳ್ಕೊಂಡ್ರಿಸಿದ್ರು?
ಹಾಗೆ ಮಾದ್ರ ಅಂತೇಳಿ ಕೆಳಗೆ ಕುಂದರ್ಸ್ಯಾರ ನನ್ನ ಮಗಳನ್ನ.
ಸುಮ್ಕಿರ್ಬೇ. ಹ್ಞೂ ಹ್ಞೂ
ಆ ಥರ ಮಾಡಿದ್ದಕ್ಕೆ ನಾನು ಈ ಥರ ಮಾಡಿದ್ದೀನಿ.
ಏನು ಮಾಡಿರಿ ಇವತ್ತು? ಏನೇನಾತು ಈಗ?
ಇವತ್ತೆಲ್ಲ ಸರ್ ಎಲ್ಲ ಬಂದೆಲ್ಲ ಇದನ್ನೆಲ್ಲ ಸರಿ ಮಾಡ್ಯಾರ ರೀ. ಮತ್ತು ಅದೇನು ಮುಂದೆ ಏನು ಕ್ರಮ ತೊಗೊಂತಾರೋ ತಗೊಂತೀನಿ ಅಂತ ಹೇಳಿದ್ದಾರೆ.
ಮ್ಯಾಗ್ಲರ್ ಬಂದು ರಿಪೋರ್ಟ್ ಬರ್ಕಂದಾರ್ರಿ.
ಹ್ಞೂ
ಅವ್ರ ಮ್ಯಾಗ ಕ್ರಮ ತಗೊಂತೇವಿ ಅಂದಾರ.
ಹ್ಞೂ
ತಗೊಂತಾರೋ ಬಿಡ್ತಾರೋ ಗೊತ್ತಿಲ್ರಿ.
ಹ್ಞೂ ಹ್ಞೂ ಹ್ಞೂ
ಅದ್ ಹೇಳ್ಯಾರ, ನೋಡ್ತೇವ್ರಿ, ನೋಡಿ ಇದು ಮಾಡ್ತೇವ್ರಿ.
ಹ್ಞೂ ಏನಾಗ್ಬೇಕು ಈಗ ನಿಮ್ಗೆ? ಮೊಮ್ಮ ಮಗಳೇನ?
ನಮಗೇನಿಲ್ರಿ, ಮೊಮ್ಮಗಳ್ರಿ, ಮಗನ್ ಮಗಳ್ರಿ.
ಮೊಮ್ಮಗಳ ಏನ? ಹಾಂ, ಎಷ್ಟು ದಿನ ಹತ್ರ ತಳಕ್ ಕುಂದ್ರಿಸಿದ್ರಂತೆ?
1.5 ತಿಂಗಳಾತ್ರಿ.
ಹ್ಞೂ
ಮಾದ್ರ ಮಗಳಂತನ ಕುಂದ್ರಸ್ಯಾರ್ರಿ. ಈಗೆಲ್ಲಾರು ಸಫರ್ ಉಪರ್ ಮಾಡಕ್ ಬಂದಾರ.
ಹ್ಞೂ.
1.5 ತಿಂಗಳು ಕುಂತೈತಿ ಹುಡುಗಿ. ನಮಗೆ ಎಷ್ಟು ನೋವಾಗಿದ್ರು ಅದಕ್ಕ ಮಾದ್ರಾಗಿ ಹುಟ್ಟಬಾರ್ದು ಅಂತ ಅನ್ನಂಗಾಗೈತ್ರಿ. ಮಾದ್ರಾಗಿ ಜನನ ಹುಟ್ಟಬಾರ್ದು ನಮ್ಮರ್ರು ಅಂತ ಅನ್ನಂಗಾಗೈತ್ರಿ. ನಮ್ ಜೀವ ಅಷ್ಟಲ್ಲ ಅಂತೈತಿ. ಶಾಲ್ಯಾಗ ಆದ, ಪಂಚಾಯತ್ಯಾಗ ಆದ, ಒಂದ್ ಇದ್ರಾಗ ಆದ, ಮಾದ್ರಾಗ ಯಾಕೆ ಹುಟ್ಟಬೇಕ್ರಿ?
ಏನಾಗಿತ್ತು ಸರ್, ಏನಕ್ಕೆ ಬಂದಿರಿ?
ಅದೇ ಈಗ ನಾನು ಇಲ್ಲಿ ಬೆಳಿಗ್ಗೆ ಮಕ್ಕಳಿಗೆ ಒಂದು ಮಗು ರುಚಿತ ಅನ್ನೋ ಮಗುವಿಗೆ ಕೆಳಗಡೆ ಕೂಡಿಸ್ತಾ ಇದ್ದಾರೆ, ತಾರತಮ್ಯ ಮಾಡ್ತಾರೆ ಅಂತೇಳಿ ಫೋನ್ ಮಾಡಿದ್ರು ತಂದೆ ತಾಯಿ. ಹಾಗಾಗಿ ಬಂದು ವಿಚಾರಣೆ ಮಾಡಿದ್ವಿ. ವಿಚಾರಣೆ ಮಾಡಿದಾಗ ಅವರೆಲ್ಲ ಶಿಕ್ಷಕರು ಆ ಮಗು ಪಾಠ ಮಾಡಬೇಕಾದಾಗ ಶಿಕ್ಷಕರು ಗೆಸ್ಟ್ ಟೀಚರ್ ಕುಮಾರಿ ರಾಜೇಶ್ವರಿ ಅಂತೇಳಿ ಅವರು ಪಾಠ ಮಾಡಬೇಕಾದಾಗ ಏನಾಯಿತು, ಗಲಾಟೆ ಮಾಡಿದಕ್ಕಾಗಿ ನಿನಗೆ ಕೆಳಗೆ ಕುತ್ಕೊಂಬಿಡು, ಆಮೇಲೆ ನಾನು ಹೇಳ್ತೀನಿ ಅಂತ ಹೇಳಿದ್ರಂತೆ. ಹಾಗಾಗಿ ಅವರು ಅದು 15 ದಿವಸದಿಂದ ಅಂತ ಹೇಳಿದ್ರು ನನಗೆ.
ಎಷ್ಟು ದಿನದಿಂದ ಕುಂದಿರ್ತಾರೆ?
15 ದಿವಸದಿಂದ ನಡೆದಿದೆ. ನಾನೆಲ್ಲ ಟೀಚರ್ನ ಕೇಳಿದೆ. ಒಬ್ಬರು ಪಾಲಂಕರನ್ನ ಟೀಚರ್ ಇದ್ದಾಗ ಹೌದು ಸರ್ ಕುಂತಿದ್ರು, ನಾನು ಮೇಲೆ ಕುಂದಿರ್ಸಿದ್ದೆ ಅಂತ ಹೇಳಿದರು. ಮತ್ತು ಉಳಿದವರೆಲ್ಲ ಕುಂತಾಗ ಕೆಳಗಡೆನೇ ಕೂತ್ಕೊಂಡಾರ ಅಂತ ಹೇಳಿದರು.
ಈಗ ಪಾಲಕರು HM ಗಮನಕ್ಕೆ ತಂದ್ರು ಕೂಡ ಕ್ರಮ ತಗೊಂಡಿಲ್ಲ, ಅವ್ರ ಮೇಲೆ ಯಾವ ರೀತಿ ಕ್ರಮ ತಗೊಂಡ್ರು?
ಅದು ಆ ಟೀಚರ್ಸ್ ಇಲ್ಲ, ಅದನ್ನೇ ಈಗ ಆ ಟೀಚರು ಹೆಡ್ ಮಾಸ್ಟರ್ಗೆ ಬಂದು ತಿಳಿಸ್ಬೇಕಂತೆ. ಹೆಡ್ ಮಾಸ್ಟ್ರಿಗೆ ತಿಳಿಸಿಲ್ಲ ಅವರು. ಅದಕ್ಕೋಸ್ಕರ ಅವರಿಗೆ ಯಾಕೆ ನೀವು ತಿಳಿಸಿಲ್ಲ ಅಂತ ಹೇಳಿದಾಗೆಲ್ಲ ನನಗೆ ಅದು ಮಾಹಿತಿ ಗೊತ್ತಾಗಲಿಲ್ಲ. ಅವರು ಅತಿಥಿ ಶಿಕ್ಷಕರಾಗಿದ್ದರಿಂದ ಅವ್ರಿಗೇನು ಪ್ರೊಸೀಜರನ್ನು ಗೊತ್ತಿದ್ದಿಲ್ಲ. ಹಾಗಾಗಿ ಸದ್ಯಕ್ಕೆ ಉಳಿದ ಶಿಕ್ಷಕರಿಗೂ ಕೇಳಿದೆ, ಯಾಕೆ ನೀವು ಕುಂದಿರ್ಸಿರಿ ಮೇಲೆ ಅಂತೇಳಿ.
ಇಲ್ಲ, ಉಳಿದ ಶಿಕ್ಷಕರಿಗೆ ಏನು ಹೇಳಿದ್ರು?
ಇಲ್ಲ ಸರ್, ಏನೋ ಎಲ್ಲ ನಾನು ಬೇರೆ ಇದ್ದಾಗ ಕುಂದಿರ್ಸಿದ್ರು, ನಾವು ಒಂದು ಬಂದು ಕೆಳಗೆ ಕುಂತಾಗ ನಾನು ಮೇಲೆ ಕುಂದಿರ್ಸಿದ್ದೆ, ಮತ್ತು ಆಮೇಲೆ ನಾ ಬೇರೆ ಟೀಚರ್ ಹೋದಾಗ ಅವರು ಕೆಳಗಡೆ ಕುಂದಿರ್ಸಿದ್ರು, ನನ್ನ ಗಮನಕ್ಕಿಲ್ಲ ಅಂತ ಹೇಳಿದ್ರು ಅವರು. ಆ ಮಗುವನ್ನು ಕೇಳಿದಾಗ ಮಗುವನ್ನು ಹೇಳಿದ್ರು, 15 ದಿವಸದಿಂದ ನಾನು ಕೆಳಗಡೆನೇ ಕೂತ್ಕೊಂಡಾರೆ ಸರ್ ನನಗೆ ಅಂತ ಹೇಳಿದ್ರು.
ಈಗ ತಂದೆ ತಾಯಿ ಆರೋಪ ಮಾಡ್ತಾ ಇರೋದನ್ನ ದಲಿತ ಅನ್ನೋ ಕಾರಣ ಕೆಳಗೆ ಕೂರಿಸಿದಾರೆ ನಮ್ಮ ಮಗಳಿಗೆ ಅಂತ.
ಇಲ್ಲ, ಅದು ನನಗೆ ಮಾಹಿತಿ ಇಲ್ಲ, ಕೇಳಿ ನಾನು ಆ ಥರ ನಾವು ಯಾವುದೂ ತಾರತಮ್ಯ ಮಾಡಿಲ್ಲ ಅಂತ ಹೇಳಿದ್ರು ಎಲ್ಲರೂ. ಇಲ್ಲಿ ಶಾಲೆಯಲ್ಲಿ ಎಲ್ಲ ಮಕ್ಕಳು
ಕ್ಲಾಸ್ನಾಗ ದಲಿತ ಮಕ್ಕಳು ಎಷ್ಟಿದಾವ ವಿಚಾರಿಸಿದ್ರ?
ಇಲ್ಲ, ನಾನು ಅದನ್ನ ವಿಚಾರ ಮಾಡಿಲ್ಲ.
ಆ ಕ್ಲಾಸ್
ಇವ್ರೊಬ್ಬನೇನ ಎಷ್ಟು ಮಕ್ಕಳಿದ್ವು ಅಂತ ವಿಚಾರಿಸಿದ್ರ?
ಇಲ್ಲ, ನಾ ಅದನ್ನ ವಿಚಾರ ಮಾಡಲಿಲ್ಲ. ಎಲ್ಲ ಒಟ್ಟು 240, 252ಕ್ಕೆ 230 ಮಕ್ಕಳು ಶಾಲೆಯಲ್ಲಿ ಹಾಜರಿದ್ದಾರೆ.
ಅಲ್ಲ, ಈ ನಾಲ್ಕನೇ ಆ ಕ್ಲಾಸ್ ಒಳಗೆ ಆ ಕ್ಲಾಸಿಂದ ಅಷ್ಟೇ.
ಕೇಳ್ತಾ ಇರೋದೇನಂದ್ರೆ ಪಾಲಕರು ದಲಿತರು ಅನ್ನೋ ಕಾರಣಕ್ಕೆ ಕೆಳಗೆ ಕೂರಿಸಿದ್ರು, ಆ ಕ್ಲಾಸಲ್ಲಿ ಅವಳು ಒಬ್ಳೇನಾ ಬೇರೆ ಇದ್ರ ಅಂತ ಕೇಳಿದ್ರ ಅಂತ.
ಇಲ್ಲ, ಅದು ನಾವು ಜಾತಿ ಐತೆ ಇಲ್ಲ, ನಾನು ಕೇಳಿಲ್ಲ. ನಾನು ಕೇಳಿದೆ, ನಾನು ಯಾಕೆ ಆ ಥರ ಮಾಡಿಲ್ಲ, ನನಗೆ ಆ ಮಕ್ಕಳದ್ದು ಜಾತಿನ ಗೊತ್ತಿಲ್ಲ ಅಂತ ಹೇಳಿದ್ರು ಅವ್ರ ಟೀಚರ್. ನಾ ಯಾವುದೂ ಜಾತೀಯತೆ ಮಾಡಿಲ್ಲ.
ಏನ್ ಕ್ರಮ ತಗೋತೀರಿ ಈಗ?
ಈಗ ಅದನ್ನು ನೋಟಿಸ್ ಕೊಟ್ಟಿದ್ವಿ, ಆ ಗೆಸ್ಟ್ ಟೀಚರ್ಗೆ ನಾವು ನಾಳಿಂದ ಬಿಡಿಸಿದ್ವಿ, ಬರಬೇಡ್ರಿ ಅಂತ ಹೇಳಿದ್ದೀವಿ. ಉಳಿದಂಥದ್ದು ನಮ್ಗೆ ಗೌರ್ಮೆಂಟ್ ಟೀಚರ್ಸಿಗೆ ಏನು ಕ್ರಮ ತೊಗೋಬೇಕು ನೋಟಿಸ್ ಕಳಿಸ್ಕೊಡ್ತೀವಿ. ಉತ್ತರ ಬಂದಮೇಲೆ ನಾನು ಮುಂದೆ ಕ್ರಮ ತೊಗೊತೇನೆ.
ನೀನ ನೋಡ್ಕೋಬೇಕು.
ಅದನ್ನ ತಗೋ, ಆಮೇಲೆ ಬರಲ್ಲ ಅದ,
ನನ್ನ ಮೊಮ್ಮಗಳು
ಅಲ್ಲ ಸರ,
ಲೋಗೋ ಹಿಡಿದ್ರೆ ಬರಲ್ಲ ಅದ, ಬೈಟ್ ಲೆಕ್ಕ ತಗೋ.
1.5 ತಿಂಗಳು ಕುಂತಾಳ.
21ನೇ ಶತಮಾನ ಇರೋದು,
ಹಾ,
ಈ ಟೈಮ್ನಾಗ ನೀವು ಬೇರೆ ಜಾತಿಯವ್ರ ಕೆಳಗ್ ಕುಂದ್ರಿ ಅಂತಂದ್ರ ಸಾಲ್ಯಾಗ ಈ ನಮೂನಿ ಆದ್ರ ಮತ್ ಬೇರೆ ಕಡೆ ಇನ್ನೆಂಗ?
21ನೇ ಶತಮಾನದಾಗ ಈ ರೀತಿ ಮಾಡ್ತಾರಂತಂದ್ರ
ಬೇರೆ ಕಡೆ ಎಟ್ ನಡ್ಯಾಕಲ್ರಿ
ಬೇರೆ ಕಡೆ
ಹಾ, ಸಾಲ್ಯಾಗ ಈ ಮಕ್ಕಳಿಗೆ ಇಷ್ಟು ಜಾತಿ ಐತಿ ಮಾಡಿದ್ರ
ಹೇಳ್ರಿ ಹಂಗಾರ. ಸಾಲ್ಯಾಗ ಮಕ್ಕಳದ್ರಾಗ ಇವ್ರು ಅಂಬ್ಲಿ ನೋಡಿ ಹೋಗ್ರಿ, ರಾಗಿದ್ದು ಗಂಟ್ರಿ, ಮಕ್ಕಳು ಕುಡಿಯಾಕ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವ್ರ ಟೇಬಲ್ ಮ್ಯಾಗ ಬ್ಯಾಳಿ ಪಲ್ಯವು, ಮೆಣಸಿಕಾಯಿ, ಮಿರ್ಚಿ, ಬಜ್ಜಿ ಎಲ್ಲ ಸಾಲಾಗು ನೋಡ್ರಿ ನೀವು. ಮಕ್ಕಳು ಬ್ಯಾಳ್ ಕುದ್ರಿ ಏನು ಕುದಿರಾಗ ಅಂತಾದ್ರೆ ಇವ್ರು ಮಾಡೋದು. ಮ್ಯಾಗ್ಲಾರ ಕೇಳ್ಬೇಕ ಬ್ಯಾಡ್ರಿ?
ಬಂದಾರ ತಡ್ರಿ, ಕೇಳಿಸಿ ಕಳ್ಸ್ತೀವಿ.
ಇಂಥವೆಲ್ಲ ಘಟನೆ ಕೇಳೋದ.
ಕೇಳ್ಬೇಕ್ರಿ, ಮಕ್ಕಳು ಕೇಳ್ಬೇಕು.
ಹ್ಮ್
ಕರೆಕ್ಟ್ 4 ಗಂಟೆ ಆದ್ರೆ ಇವ್ರು ಸಾಲ್ಯಾಗ ಇರಂಗಿಲ್ರಿ, ಇವ್ರು ಇರೋದಿಲ್ಲ,
ಹ್ಮ್
ಈಗ ಹೇಳ್ಯಾರ ಬಿಡುವ, ಹೇಳಾಕತ್ತಾರ ಸರ್, ಹೇಳಾಕತ್ತಾರ. ಹೇಳಕ್ಕೆ ಮುಗಿದ್ರಿ.
ಇವ್ರು ಸಾಲ್ಯಾಗ ಇರೋದಿಲ್ರಿ.
ನೀವನ್ರಿ ಹೆಡ್ ಮಾಸ್ಟರ್
ಅಲ್ಲ, ಈ ಸಾಲಿ ಅಲ್ರಿ, ಅವ್ರದ್ದು ಆ ಸಾಲಿ.
CRP.
ಇದ ಸಾಲಿ ಬೇರೆ, ಆ ಕಡೆ ಅವ್ರ.
ಒಂದೊಂದ್ ಅನ್ನ ನೋಡ್ರಿ, ಇವ್ರು ಮಿಜಕನ ನೀನ ನೋಡ್ಕೋಬೇಕು.
ಅದನ್ನ ತಗೋ, ಆಮೇಲೆ ಬರ್ಲತ್ತ
ನನ್ನ ಮೊಮ್ಮಗಳು
ಅಲ್ ಸರ,
ಲೋಗೋ ಹಿಡಿದ್ರೆ ಬರಲ್ಲ ಅದ.
1.5 ತಿಂಗಳು ಕುಂತಾಳ.
ಅದು ಬೈಟ್ ಲೆಕ್ಕ ತಗೋ.
21ನೇ ಶತಮಾನ ಇರೋದು,
ಹಾ,
ಈ ಟೈಮ್ನಾಗ ನೀವು ಬೇರೆ ಜಾತಿಯವ್ರ ತಳ ಕುಂದ್ರಿ ಅಂತಂದ್ರ ಸಾಲ್ಯಾಗ ಈ ನಮೂನಿ ಆದ್ರ ಮತ್ ಬೇರೆ ಕಡೆ ಇನ್ನೆಂಗ?
21ನೇ ಶತಮಾನದೊಳಗೂ ಈ ರೀತಿ ಮಾಡ್ತಾರಂತಂದ್ರ
ಬೇರೆ ಕಡೆ ಯಾಕೆ ನಡ್ಯಾಕಲ್ರಿ
ಬೇರೆ ಕಡೆ
ಹಾ, ಸಾಲ್ಯಾಗ ಈ ಮಕ್ಕಳಿಗೆ ಇಷ್ಟು ಜಾತಿ ಐತಿ ಮಾಡಿದ್ರ.
ಹೇಳ್ರಿ ಹಂಗಾರ. ಶಾಲೆ ಮಕ್ಕಳದ್ರಾಗ ಇವ್ರು ಅಂಬ್ಲಿ ನೋಡಿ ಹೋಗ್ರಿ, ರಾಗಿದ್ದು ಗಂಟ್ರಿ, ಮಕ್ಕಳು ಕುಡಿಯಾಕ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವ್ರು ಟೇಬಲ್ ಮ್ಯಾಗ ಬ್ಯಾಳಿ ಪಲ್ಯವು, ಮೆಣಸಿಕಾಯಿ, ಮಿರ್ಚಿ, ಬಜ್ಜಿ ಎಲ್ಲ ಸಾಲಾಗು ನೋಡ್ರಿ ನೀವು. ಮಕ್ಕಳು ಬ್ಯಾಳ್ ಕುದ್ರಿ ಏನು ಕುದಿರಾಗ ಅಂತಾದ್ರೆ ಇವ್ರು ಮಾಡೋದು. ಮ್ಯಾಗ್ಲಾರ ಕೇಳ್ಬೇಕ ಬ್ಯಾಡ್ರಿ?
ಬಂದಾರ ತಡ್ರಿ, ಕೇಳಿಸಿ ಕಳ್ಸ್ತೀವಿ.
ಇಂಥವೆಲ್ಲ ಘಟನೆ ಕೇಳೋದ.
ಕೇಳ್ಬೇಕ್ರಿ, ಮಕ್ಕಳು ಕೇಳ್ಬೇಕು.
ಹ್ಮ್
ಕರೆಕ್ಟ್ 4 ಗಂಟೆ ಆದ್ರೆ ಇವ್ರು ಸಾಲ್ಯಾಗ ಇರಂಗಿಲ್ರಿ, ಇವ್ರು ಇರೋದಿಲ್ಲ,
ಹ್ಮ್
ಈಗ ಹೇಳ್ಯಾರ ಬಿಡುವ, ಹೇಳಕತ್ತಾರ ಸರ್, ಹೇಳಕತ್ತಾರ. ಹೇಳೈತಿ ಬಿಡುದ್ರಿ.
ಇವ್ರು ಸಾಲ್ಯಾಗ ಇರೋದಿಲ್ರಿ.
ನೀವನ್ರಿ ಹೆಡ್ ಮಾಸ್ಟರ್,
ಅಲ್ಲ, ಈ ಸಾಲಿ ಅಲ್ರಿ, ಅವ್ರು ಭಾಳ ಸಾಲಿ.
CRP.
ಇದ ಸಾಲಿ ಬೇರೆ, ಆ ಕಡೆ ಅವ್ರ ಸಾಲಿ.
ಒಂದೊಂದ್ ಅನ್ನ ನೋಡ್ರಿ ಇವ್ರು ಮಿಜ್
ಮಾಡೋದಷ್ಟೇ ರೀ, ಮಾತಾಡೋದಷ್ಟ.
ಹ್ಮ್
ಶಾಣೆಕೆದಾಳ ಸರ,
ಶಾಣೆ ಅದಾಳ್ರಿ ಆಕಿ.
ಹ್ಮ್
ನಾವ್ ಮನ್ಯಾಗಾದ್ರೂ ಓದ್ಸೋದಿಲ್ರಿ ಆಕಿ, ಬಾಳ್ ಶಾಣೆ ಅದಾಳ್ರಿ.
ಶಾಣೆಕೆದಾಳ ಸಾಲ್ಯಾಗ್ರಿ.
ಹ್ಮ್
ಅನ್ನ ತಳ ಕುಂದ್ರಸ್ಯಾಡ್ರಿ, ಎಲ್ಲಾ ಮಕ್ಕಳು ಟೇಬಲ್ ಮ್ಯಾಗ ಕುಂತಾರ್ರಿ.
ಮನ್ಯಾಗಾದ್ರೂ ಶಾಣೆ ಅದಾಳ್ರಿ.
ಹ್ಮ್
1.5 ತಿಂಗಳಾತಂತ್ರಿ.
ಇನ್ನು ಹಿಂದೆ ಉಳ್ದವ್ರ ಅಂತೇಳಿ ಹಿಂಗೆ ಮಾಡೋಣ.
ಹಾ, ಮಾತ್ರ ಅಂತಾರಿ.
ಹ್ಮ್ ಹ್ಮ್
ಮತ್ತೇನಾಯ್ತ್ರಿ? ಅವತ್ಕಂಡ್ ನೆತ್ತ ಕುಂತಂದ್ರ ನಮ್ ಹೊಟ್ಟೆ ಉರ್ಯಾಕ ಹೊಲ್ದ್ರಿ ಸರ.
ಬಂದು ಹೇಳೋದ್ರು.
ಒಂದ್ ಹೇಳಿ ಹೋಗ್ಯಾಳ ಅಂತ್ರಿ ಈಕಿ.
ಬಂದ್ ಹೇಳಿ ಹೋದ್ರಿ, ಹೊಡ್ದಾರ್ರಿ ಮೇಡಮರ.
ಈಕಿ ನನಗ್ ಹೇಳಿಲ್ರಿ.
ಹ್ಮ್
ಮೇಡಮರ ಹೆಡ್ ಮಾಸ್ತರ ಹೊಡ್ದಾರ್ರಿ, ತಲಿಗೆ ಗಲ್ಲ ಹಚ್ಕಿದ್ರು, ಹೊಡದ್ರು. ನಾವು
ಹೊಡಿಲಿ ಬಿಡು, ಆ ಬುದ್ಧಿಗೆ ಅಂತ ಹೇಳಿ ಆದ
ಅಲ್ಲ, ಸರ್ ಬಂದಾರ, ಟೀಚರ್ಗೆ ಹೇಳ್ಬೇಕ ಬ್ಯಾಡ್ರಿ ಅವ್ರು?
ಹ್ಮ್
ಕೆಳಗ್ ಕುಂದಿರ್ಸಿದ್ದ.
ಯಾಕಂದ್ ನೆತ್ತ ಕುಂತಂದ್ರ ನಮ್ ಹೊಟ್ಟೆ ಉರ್ಯಾಕ ಹೊಲ್ದ್ರಿ ಸರ.
ಬಂದು ಹೇಳೋದ್ರು.
ಒಂದ್ ಹೇಳಿ ಹೋಗ್ಯಾಳ ಅಂತ್ರಿ ಈಕಿ.
ಬಂದ್ ಹೇಳಿ ಹೋದ್ರಿ, ಹೊಡ್ದಾರ್ರಿ ಮೇಡಮರ.
ಈಕಿ ನನಗ್ ಹೇಳಿಲ್ರಿ.
ಹ್ಮ್
ಮೇಡಮರ ಹೆಡ್ ಮಾಸ್ತರ ಹೊಡ್ದಾರ್ರಿ, ತಲಿಗೆ ಗಲ್ಲ ಹಚ್ಕಿದ್ರು, ಹೊಡದ್ರು. ನಾವು.
ಹೊಡಿಲಿ ಬಿಡು, ಆ ಬುದ್ಧಿಗೆ ಅಂತ ಹೇಳಿ ಆದ
ಅಲ್ಲ, ಸರ್ ಬಂದಾರ, ಟೀಚರ್ಗೆ ಹೇಳ್ಬೇಕ ಬ್ಯಾಡ್ರಿ ಅವ್ರು?
ಹ್ಮ್.
ಕೆಳಗ್ ಕುಂದಿರ್ಸಿದ್ದ.